ವಿಶ್ವದ ಎಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನೀವು ಶಕುಂತಲೆ ದುಷ್ಯಂತನನ್ನು ಭೇಟಿಯಾಗಲು ಬಂದಾಗ ಅವಳು ಪಟ್ಟ ನೋವು ಮತ್ತು ಸಂಕಟಗಳ ಕಥೆಯನ್ನು ನೋಡ್ತೀರಾ.
ಮರವಿನಾ ಪರಿಯೋ ಮದುವೆ ಮಾಡಿದ ಪಾಪಿ ನಾನೇ. ಇದು ತನಕ ನಾಟಕವ ನೋಡಿದೆ, ಹದವು ತಪ್ಪಿದ ನುಡಿಯ ಕೇಳನ್ನು ಮನ್ನಿಸೇ ನೃಪೆನೆ ಅಂತ ಹೇಳ್ತಾನೆ. ರಾಜನಿಗೆ ಎದುರು ಮಾತನಾಡಿದ ದುರುಳ ಅಂತ ಶಿಕ್ಷಿಸಿದ್ರು ಸರಿನೇ, ಈಗ ನಾನು ನಿಜವನ್ನೇ ಹೇಳಲೇಬೇಕು ಅಂತ ಸುಧರ್ಮ ಶಕುಂತಲೆಗೂ ಸರ್ವದಮನನ ಪರವಾಗಿ ನಿಲ್ತಾನೆ. ಮರುಗುತ್ತಿದೆ ಮನ ಮುಗ್ಧ ಹೆಣ್ಣಿನ ಪರಿಗೆ, ನಮಗೂ ಮಕ್ಕಳಿರುವರು ದೊರೆ, ನಿಲೆನ ನ್ಯಾಯ ನಡವಡೆ ಸಾಕ್ಷಿಯಾಗುತ್ತಲೇ ಅಂತಾನೆ. ಆಗ ದುಷ್ಯಂತ ಬಂದೊಡನೆ ಅವ್ರನ್ನ ಗುರುತು ಹಿಡಿದ್ರು ಲೋಕದ ಶಂಕೆ ಪರಿಹರಿಸಕ್ಕೆ ಈ ರೀತಿ ನಾಟಕ ಆಡ್ದೆ ಅಂತ ಸತೀಸುತರನ್ನ ಒಪ್ಕೊಳ್ತಾನೆ. ಮಗನನ್ನ ಮುದ್ದು ಮಾಡಿ ತಾಯಿಯನ್ನ ಕರೆದು ಇಬ್ಬರನ್ನೂ ಕರೆದುಕೋ ಅಂತ ಅವನ ಮಗನನ್ನ ಮುದ್ದು ಮಾಡಿ ಅವನ ತಾಯಿಯನ್ನು ಕರೆದು ಇಬ್ಬರನ್ನೂ ಕರೆದುಕೊಳ್ಳಿ ಅಂತ ಹೇಳ್ತಾನೆ. ಆದ್ರೆ ಶಕುಂತಲೆ ಅವನ ಜೊತೆ ಅರಮನೆಗೆ ಬರಕ್ಕೆ ಒಪ್ಪೋದಿಲ್ಲ. ಕ್ಷಮಿಸರಸ ಬಾರೆನು, ಇಂತು ನೀ ಸ್ವೀಕರಿಸೆ ಮೆರೇನು.
ಇಂದಿನ ಸಂಚಿಕೆಯಲ್ಲಿ ನೀವು ನೋಡಿದ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ವಿಡಿಯೋನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.